ಇವಾಗ ಹನುಮಂತು ಅವರು ವಿನ್ನರ್ ಆಗಿದ್ದಾರೆ. ಸೊ ಅವರ ವಿಚಾರ ಬಂತು ಅಂತ ಹೇಳಿದ್ರೆ ಇನ್ನೋಸೆಂಟ್ ಅಂತ ಹೇಳಿ ಹೇಳ್ತಾರೆ, ಆದ್ರೆ ಅದು ಒಂದು ಡ್ರಾಮಾ ಅಷ್ಟೇ. Because he has faced so many cameras.
ಹ್ಮ್
ಹಿಂದೆ ಕೂಡ ಸಾಕಷ್ಟು ರಿಯಾಲಿಟಿ ಶೋ ಮಾಡಿದ್ದಾರೆ. ಮತ್ತೆ ಅವರು ಒಂದೇ ಪ್ರಶ್ನೆನ ಕೇಳಿದ್ರೆ ಎರಡು ಬಾರಿ ಅರ್ಥ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ ಅಂತ ತುಂಬಾ ಸತಿ ಹೇಳ್ತಾರೆ. ಆಮೇಲೆ ಒಂದು ಸ್ಲ್ಯಾಂಗ್ ಅನ್ನ ಯೂಸ್ ಮಾಡ್ತಾರೆ. ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಮಾಧ್ಯಮ ಮಿತ್ರರು ಅನ್ನೋದನ್ನ ಧನ್ಯವಾದ್ರಿ ಮಿತ್ರಮ ಮಾಧ್ಯಮರು ಅಂತ ಹೇಳಿ ಯೂಸ್ ಮಾಡ್ತಾರೆ. ಸೊ ಅವರು ಬ್ರೈನಿ ಅನ್ನೋದು ಈ ಚರ್ಚೆ ಕೂಡ ಸ್ಟಾರ್ಟ್ ಆಗಿದೆ. His acting ಅನ್ನುವಂಥದ್ದು ನಿಮ್ಗೆ ಏನ್ ಅನ್ಸ್ತು ಅಷ್ಟು ದಿನ ಅವ್ರ ಜೊತೆಗಿದ್ರಿ?
ನನಗೆ ಅವನೆಲ್ಲೂ ಆ್ಯಕ್ಟ್ ಮಾಡ್ದ ಅಂತ ಅನಿಸಿಲ್ಲ, ಟು ಬಿ ಫ್ರ್ಯಾಂಕ್. ಏನೋ ನೂರು ಅವನಿದ್ದಿದ್ದು ಒಂದು ತೊಂಬತ್ತೊಂಬತ್ತು ನೂರು ದಿವಸ ಇದ್ದ ಅಂತ ಅನ್ಕೊಂತೀನಿ. ಸೊ ಅಷ್ಟು ದಿನದಲ್ಲೂ ಅವನೆಲ್ಲೂ ಆ್ಯಕ್ಟ್ ಮಾಡಿಲ್ಲ. Because act ಮಾಡೋದಾಗಿದ್ರೆ ಗೊತ್ತಾಗ್ಬಿಟ್ಟಿರೋದು ಎಲ್ಲಾದ್ರೂ ಒಂದು ಕಡೆ. ಅವನಿಗೆ ನಿಜವಾಗ್ಲೂ ಜೆನ್ಯೂನಾಗೆ ಕೇಳ್ತಾನೆ ಅವನು, ಅರ್ಥ ಆಗಿಲ್ಲ ಅರ್ಥ ಆಗಿಲ್ಲ. Because ಅವನು ಅವನಿಗೆ ಕನ್ನಡ ಬರಲ್ಲ ಅಂತ ಹೇಳ್ತಾ ಇದ್ದ ನಮ್ಮ ಹತ್ರ ಎಲ್ಲ. ತುಂಬ ದಿನಗಳ ಅಂದರೆ ಈ ಒಂದಷ್ಟು ವರ್ಷಗಳಲ್ಲೇ ಅವ್ನು ಕನ್ನಡ ಕಲ್ತಿರೋದು, ಅದು ಸಾಂಗ್ಗಳಿಗೋಸ್ಕರ, ಈ ಥರ ಶೋಗಳು ಅಟೆಂಡ್ ಮಾಡೋದಕ್ಕೋಸ್ಕರ ಅಂತ. ರದರ್ ದನ್ ದೊಡ್ಡ ಪಾಪ ಅವನಿಗೆ ಇಂಗ್ಲೀಷ್ ಅರ್ಥ ಆಗ್ತಿರ್ಲಿಲ್ಲ, ಕೆಲವೊಂದೊಂದು ಸೆಂಟೆನ್ಸ್ಗಳು ಫಾಸ್ಟಾಗಿ ಹೇಳಿದ್ರೆ ಅರ್ಥ ಆಗ್ತಿರ್ಲಿಲ್ಲ. ಅವದೇನಾದ್ರು ಜೆನ್ಯೂನಾಗೆ ಕೇಳೇ ತಿಳ್ಕೊಳ್ಳೋನು. ಆಮೇಲೆ ಇನ್ನೇನೇನು ಮಾತಾಡ್ತಾನೆ, ಮೇ ಬಿ ಅವನಿಗೆ ಜಾನಪದ ಗೀತೆಗಳು ಆಡೋದ್ರಿಂದ, ಅವನಿಗೆ ಜಾನಪದದ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಅವನಿಗೆ ಆ ಸ್ಟ್ರೆಂತ್ ಇತ್ತು ಮಾತಾಡೋ ಅಂಥದ್ದು, ಪ್ರಾಪರ್ ನೋಟಿಗೆ ಮಾತಾಡೋ ಅಂಥದ್ದು ಸ್ಟ್ರೆಂತ್ ಇತ್ತು. ಸೊ ಹಾಗಾಗಿ ಅವನು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾನೆ ಅಷ್ಟೇ.